ಕೃಪೆಯಾಗು. ಅಂದಿಂದು ಮುಂದೆಂದೆಂದು ಇಂದು ಈಶನೊಳದಿರ್ಪ ಋಷಿ ಗಣವೃಂದಮಂ ಕೂರ್ತು ನಾನತನಪ್ಪೆ. ಗುರು ಪೌರ್ಣಿಮೆಯ ನಿಮಿತ್ತವನ್ನು ಮಾಡಿಕೊಂಡು ಸಾಧಕರಿಗೆಲ್ಲರಿಗೂ ಶುಭ ಆಶೀರ್ವಾದವನ್ನು ಮಾಡಲಿಕ್ಕೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರು, ನಿಗಮ ಆಗಮ ಸಮನ್ವಯ ಸಾರ್ವಭೌಮರು, ಹೃದಯದಲ್ಲಿ ಪ್ರೇಮ, ಮನಸ್ಸಿನಲ್ಲಿ ನಾಮ, ಇವೆರಡೂ ಯಾವನಲ್ಲಿ ಇಹವೋ ಅವನು ನಿಜಕ್ಕೂ ಈ ಅವನಿಯನ್ನು ಬೆಳಗುತ್ತಿರುವ ಸಂತ ಎನ್ನುವ ಯುಕ್ತಿಗೆ ಸಮಾನರಾಗಿರುವ ಈ ಆಶ್ರಮದ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ಭಕ್ತಿ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಅತಿ ಆನಂದದಿಂದ ಗುರುವಿನ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಲಿಕ್ಕೆ ಆತುರದಿಂದ ಆಗಮಿಸಿರುವ ಬೇರೆ ಬೇರೆ ನಾಡಿನ ಎಲ್ಲ ಪುಣ್ಯಾತ್ಮರೇ, ಧನ್ಯಾತ್ಮರೇ, ನನ್ನ ಆತ್ಮೀಯ ಬಂಧುವರ್ಗದವರೇ, ಅಕ್ಕಮಾದೇವಿಯ ಬಳಗದವರಾಗಿರ್ತಕ್ಕಂಥ ತಾಯಂದಿರೇ, ತಮ್ಮೆಲ್ಲರಿಗೂ ಕೂಡ ವಂದನೆಗಳು. ಸುಮಾರು ದಿನದಿಂದ ನಾನು ಈ ಆಶ್ರಮಕ್ಕೆ ಬರ್ತಾ ಇದ್ದೇನೆ ಗುರುವಿನ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಲಿಕ್ಕೆ. ನನ್ನ ಜೀವನದಲ್ಲಿ ವಿಶೇಷವಾಗಿ ಆಧ್ಯಾತ್ಮ ಕ್ಷೇತ್ರದಲ್ಲಿ ಬಹಳ ಜನ ಮಹಾತ್ಮರ ಸಂಪರ್ಕದಲ್ಲಿ ಇದ್ದೇನೆ. ಆ ಸಂಪರ್ಕದಲ್ಲಿ ಇದ್ದರೂ ಕೂಡ ವಿಶೇಷವಾಗಿ ಬೆಳಗಾವದಿಂದ ಬಸವ ಕಲ್ಯಾಣ ನಾಡಿನ ತನಕ ಎಲ್ಲ ಅತಿರಥ ಮಹಾರಥ ಅಂತಕ್ಕಂಥ ಎಲ್ಲ ಪೂಜ್ಯ ಮಠದ ಸಂಪರ್ಕದ ಸ್ವಾಮೀಜಿಯಲ್ಲಿ ನಾನಿದ್ದೇನೆ. ಅದರಲ್ಲಿ ವಿಶೇಷವಾಗಿ ಆಕಸ್ಮಿಕ ನನ್ನ ಹಿಂದಿನ ಜನ್ಮದ ಪುಣ್ಯಕ್ಕನುಸಾರವಾಗಿ ಈ ಪೂಜ್ಯರು ಸಿಕ್ಕರು, ಆಕಸ್ಮಿಕ ಬಂದಿದ್ದೇನೆ. ಅವರೆಲ್ಲರ ಈಗಿನ ತರಬೇತಿ ಕೊಡುವಂಥ ಪೂಜ್ಯರ ಇವರ ಒಂದು ಮಾರ್ಗದರ್ಶನಕ್ಕೂ ಎಷ್ಟು ಅಂತರ ಇದೆ ಅಂತ ಕೇಳಿದರೆ, ಹೇಳಿದರೆ ತಾರತಮ್ಯವನ್ನು ಮಾಡ್ತೀನಂತಲ್ಲ. ವೇಮಣ್ಣ ಗುರುವಿನ ಬಗ್ಗೆ ವರ್ಣನೆಯನ್ನು ಮಾಡ್ತಾ ಇದ್ದೇನೆ. ಯಾವ ಗುರುವನ್ನು ನೀನು ಪಡೆದುಕೋ ಅನ್ನುವಂಥ ವರ್ಣನೆಯನ್ನು ಮಾಡ್ತಾ ಇದ್ದಾನೆ ತನ್ನ ಭಾಷೆಯಲ್ಲಿ. ಕಲ್ಲು ಗರಡು ಗಟ್ಟು ಕರ್ಮಚಯಾಂಬುಲು ಮಧ್ಯ ಗುರು ಗರಟು ಪ್ರವಚನ ಯಮಃ ಉತ್ತಮ ಗುಟ್ಟು ಯೋಗ ಸಾಮ್ರಾಜ್ಯವಕ್ಕಂ ವಿಶ್ವಾಭಿರಾಮ ಕೇಳೋ ವೇಮ ಅಂತ ತಿಳ್ಕೊಂಡು ಒಂದು ಶ್ಲೋಕವನ್ನು ಬರಿತಾ ಇದ್ದಾನೆ. ಇದು ಏನು ಹೇಳ್ತಾ ಇದ್ದೆ ಅಂತ ಕೇಳಿದರೆ, ಯಾರು ದೇವನನ್ನು ಹೊರಗೆ ಹುಡುಕಂತ ಹೇಳ್ತಾ ಇದ್ದಾರೆ ಅವರ ಸಂಘವನ್ನು ನೀವು ಮಾಡಬೇಡಿ ಅಂತ. ಯಾರು ನಾ ಹೇಳಿದಂತೆ ಕೇಳು ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರಲ್ಲ, ಅವರು ತೀರ ಕೊಯ್ತಾ ಇದ್ದಾರಂತ. ದೇವನೇ ನೀನಿದ್ದೆ ಅನ್ನುವಂಥ ಗುರು ಯಾವನಿದ್ದಾನೆ ಅವನ ಪಾದವನ್ನು ನೀವು ಎಂದಿಗೂ ಬಿಡಬೇಡಿ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಪೂಜ್ಯರು ಒಂದು ರೀತಿಯಿಂದ ಯೋಗದಿಂದ ಧ್ಯಾನ, ಧ್ಯಾನದಿಂದ ತನ್ನ ಸಾಧನೆ ಮುಖಾಂತರ ಎಷ್ಟು ರೀತಿ ಭಗವಂತನೆಡೆಗೆ ಸಾಗುವ ಕುರಿತು ಸಾಧನೆಗಳೇನಿದ್ದಾವಲ್ಲ, ಆ ಸಾಧನವನ್ನು ಹಂತ ಹಂತವಾಗಿ ಶಿಷ್ಯರಿಗೆ ಬೋಧಿಸುವ ಕ್ರಮ ಒಂದು, ಅವರಿಗೆ ಶಾಂತಿ ಸಿಗಲೇಬೇಕನ್ನುವುದು ಮತ್ತೊಂದು, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ತಮ್ಮ ಶಕ್ತಿಯನ್ನು ಶಿಷ್ಯನಿಗೆ ಕಳಿಸುವುದು ಮತ್ತೊಂದು. ಭಾಳ ಅದ್ಭುತವಾದ ಕಾರ್ಯವನ್ನು ಮಾಡ್ತಾ ಇದ್ದಾರಲ್ಲ ಈ ಗುರುಜಿ, ಭಾಳ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ. ಸಿಗುವುದು ಇಂಥವರು ಅಪರೂಪ ಅಂತ ನಾ ಇಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕಂತ ಕೇಳಿದ್ರೆ, ಒಂದು ಸಲ ಅವರು ಬಾಯಿಲಿಂದ ಬಂತು ಅಂದರೆ ಕೆಲಸ ಮುಗಿದೋತು. ಸೃಷ್ಟಿ ಸ್ಥಿತಿ ಲಯ ಹೋಯಿ ಅಂತ ಅದು ಆಗಲೇಬೇಕು ಅನ್ನುವಂಥದ್ದು. ಧ್ಯಾನಾವಸ್ಥೆಗೂ ನಮ್ಮನ್ನು ತರ್ತಾ ಇದ್ದಾರೆ, ಯೋಗದಲ್ಲಿ ತರ್ತಾ ಇದ್ದಾರೆ, ಧ್ಯಾನಕ್ಕೂ ಕೂಡ ತರ್ತಾ ಇದ್ದಾರೆ. ಯೋಗದ ತರಬೇತಿಯನ್ನು ದೊಡ್ಡ ಕೇಂದ್ರವನ್ನು ಮಾಡಿ ಶಾರೀರಿಕ ಸಂಪತ್ತು ಮೊದಲಿಗೆ ಬೇಕು. ನಾವು ಆರೋಗ್ಯದಿಂದ ಇರಬೇಕಾದ್ರೆ ಶರೀರ ಸಂಪತ್ತು ಮೊದಲಿಗೆ ಬೇಕು ಅಂತ ತರಬೇತಿಯನ್ನು ಬುನಾದಿಯನ್ನು ಹಾಕಿದ್ದಾರೆ. ಆರೋಗ್ಯ ಆರೋಗ್ಯ ಅನ್ನೋದು ಕನ್ನಡ ಶಬ್ದ ಅಲ್ಲ, ಅದು ಸಂಸ್ಕೃತ. ಅದು ಆರು ಅಧಿಕ ಯೋಗ್ಯ ಬರೋಬರ್ ಆರೋಗ್ಯ. ಆರು ಯಾವ ಅಂದರೆ ಉಪ್ಪು, ಖಾರ, ಹುಳಿ, ಸಿಹಿ, ಕಹಿ, ಮಧುರ, ಇವು ಸಮ ಪ್ರಮಾಣವಾಗಿ ದೇಹದಾಗೆ ಹಾಕಿದ್ರೆ ಆರೋಗ್ಯ ಇರ್ತೈತೆ ಅಂತ ಅದರ ಅರ್ಥ. ಇದಕ್ಕೆ ತರಬೇತಿಯನ್ನು ಮೊದಲಿಗೆ ಹಾಕಿದ್ದಾರೆ ಆರೋಗ್ಯದ ಸಲುವಾಗಿ. ಆನಂತರ ಯೋಗ ಚಿತ್ತ ನಿರೋಧ, ನಿನ್ನ ಮನಸ್ಸು ನೆಮ್ಮದಿಯಿಂದ ಇರಬೇಕಾದ್ರೆ ನಿನ್ನ ಯೋಗವನ್ನು ಮಾಡಲೇಬೇಕು ಅನ್ನುವಂಥದ್ದನ್ನು ಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾನೆ. ಧ್ಯಾನಾವಸ್ಥಿ ತದ್ಗತಾ ಮನಸ್ಸಃ ಪಶ್ಯಂತಿ ಯೋಗಿನ ಅಂತ ಹೇಳ್ತಾ ಇದ್ದಾನಲ್ಲ, ಅದನ್ನು ಇವರು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ನಮ್ಮನ್ನ ಧ್ಯಾನದಲ್ಲಿ ಹೋಗಿ ಇಂಥಲ್ಲಿ ಕುಂಡ್ರಪ್ಪ ಅಂತ ಹೇಳಿದಗಳಿಗೆ ಒಂಥರ ನಮಗೆ ಏನಾಕತ್ತಂದ್ರೆ, ಅಲ್ಲಿಂದ ನಾ ಎದ್ದು ಬರುವ ಹೊತ್ತಿನೊಳಗೆ ಸುಮ್ಮನೆ ನಾ ಏನ್ರ ಹೇಳ್ತೇನೆ ಅಂತ ತಿಳ್ಕೊರ್ಬೇಕಾರೆ ನನ್ನ ತೊಡೆಯನ್ನು ನಾ ಚೂಟ್ಕೊಂಡು ಹೇಳ್ತೀನಿ ನಮ್ಮ ಯಾಕೆ ನಾ ಇಲ್ಲಿ ಎದಿನೋ ಇಲ್ಲ ಅಂತೇಳಿ. ನನ್ನ ಮನಸ್ಸು ಅವ್ರು ಏನು ಹೇಳ್ತಾ ಇದ್ದಾರಲ್ಲ ಅದರಲ್ಲಿ ತಲ್ಲೀನ ಆಗ್ತಾ ಇದ್ದೇನೆ. ಆನಂತರ ಮಂತ್ರದ ಬಗ್ಗೆ ಅಂತೂ ಅವ್ರು ಹೇಳುವುದಂತೂ ಅಪಾರ ಸಾಗರ. ಮನಸ್ಥಿತಿ ತ್ರಾಯತೆ ಮಂತ್ರ. ಯಾವುದರಲ್ಲಿ ಮನಸ್ಸು ಮುಳುಗಿ ಹೇಳ್ತಾ ಇದೆ ಅದು ಮಂತ್ರ. ಆ ಮಂತ್ರ ಸ್ವಯಂ ಶಕ್ತಿ ಉಳ್ಳದ್ದು. ಆ ಶಕ್ತಿಯೇ ನಿನ್ನಲ್ಲಿ ಪ್ರಕಟವಾಗಿ ನಿನ್ನನ್ನು ಕಾಪಾಡ್ತಾ ಇದೆ ಅಂತ ತಿಳ್ಕೊಂಡು ಅದರಲ್ಲಿ ಭೌತಿಕವಾಗಿ ಇರ್ತಕ್ಕಂಥ ಮಂತ್ರಗಳಿರ್ಬೋದು, ಅಥವಾ ದೇವನೆಡೆಗೆ ಸಾಗುವ ಮಂತ್ರ ಇರ್ಬೋದು, ಮೇಘರಾಜನ ಕರೆಯುವಂಥ ಮಂತ್ರ ಇರ್ಬೋದು, ಯಾವುದಾರ ಮಂತ್ರ ಇರ್ಬೋದು. ಇಷ್ಟು ಸರಿಯಾಗಿ ನಮಗೆ ಹೇಳ್ತಾ ಇದ್ದಾರೆ. ನಾನು ಅದನ್ನು ಕೇಳಿ ಭಾಳ ಸಂತೋಷ ಪಡ್ತಾ ಇದ್ದೇನೆ. ವಿಶೇಷವಾಗಿ ಸಾಧನೆಯನ್ನು ಕೂಡ ಮಾಡ್ತಾ ಇದ್ದೇನೆ. ಏನಾರ ತೊಂದರೆ ಬಂತಂದ್ರೆ ಅಪ್ಪಾಜಿ ಏನು ಮಾಡ್ಬೇಕಂತಂದ್ರೆ ಈ ರೀತಿ ನೀ ಮಾಡ್ಬೇಕು ನೋಡು, ಆ ರೀತಿ ನಾ ಮಾಡಿದ್ನಂದ್ರೆ ಅವು ಪರ್ಫೆಕ್ಟಾಗಿ ಕೆಲಸಗಳಾಗ್ತಾ ಇದ್ದಾವೆ. ಅದನ್ನು ಗುರುವಿನ ಮುಂದೆ ಹೇಳಾರ್ದ ಮತ್ತಾರ ಮುಂದೆ ನಾ ಹೇಳೋದು ಅಂಥ ವಿಚಾರವನ್ನು ತಾವೆಲ್ಲರೂ ಸಾಧನ ಮಾಡಿದವರು ಇದ್ದವರು, ನನಕಿನ್ನ ಮುಂದೆ ಆದವರು ಹೋಗ್ರಿ, ಹಿಂದೆ ಯಾರದೀರಿ ಆ ರೀತಿ ಸಾಧನ ಮಾಡಿ. ಅವ್ರು ಇರಕ್ಕಲೇನ ಆ ಸಾಧನೆಯನ್ನು ಮಾಡ್ಕೋ. ಯಾಕಂತಂದ್ರೆ ಮಹಾತ್ಮರಿಲ್ಲದಾಗ ನಮ್ಗೆ ಹೇಳೋರು ಯಾರೂ ಇರೋದಿಲ್ಲ. ಆ ಗುರುವಿನೆಡೆಗೆ ನಾವೇ ಪದೇ ಪದೇ ಬಂದು ಅವ್ರು ಹೇಳಿರ್ತಕ್ಕಂಥ ವಿಚಾರವನ್ನು ತಿಳ್ಕೊಬೇಕು. ಒಂದು ರೂಲ್ ಹೇಳ್ತಾ ಇದ್ದಾರೆ ಶರಣರು. ಏನು ಹೇಳ್ತಾ ಇದ್ದಾರೆ? ಗುರು ಎಲ್ಲದನ ಅಲ್ಲಿ ಹುಡುಕಾಡ್ಕೊಂಡು ನಾವೇ ಹೋಗ್ಬೇಕಂತ. ಅದಕ್ಕೆ ನಾಲ್ಕು ಅವನ ಆಶೀರ್ವಾದ ಇದೆ. ಕುಕ್ಕಟ ಕಿಶೋರ ನ್ಯಾಯದಂತೆ, ಮರ್ಕಟ ಕಿಶೋರ ನ್ಯಾಯದಂತೆ, ಮಾರ್ಜಲ ಕಿಶೋರ ನ್ಯಾಯದಂತೆ, ಹೀಗೆ ನಾಲ್ಕೈದು ರೀತಿ ಅವನ ಕೃಪೆ ನಮ್ಮ ಮೇಲೆ ಇರ್ತಾ ಇದೆ. ಅವನ ನಾವು ಹುಡುಕೊಂಡು ಹೋಗೋದ್ರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮಲ್ಲಿ ಭಕ್ತಿ ಅವರ ಕಡೆ ಬಂದ್ಗಳಿಗೆ ಆ ಭಕ್ತಿ ಅಬ್ಬಳಿಗೊಂಡು ಅದನ್ನೇ ಪುನಃವಾಗಿ ಶಕ್ತಿಯಾಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಪುಣ್ಯಾತ್ಮರೇ. ಗುರುವಿನ ವರ್ಣನೆಯನ್ನು ಒಂದು ಕಡೆ ಬರಿತಾ ಇದ್ದಾರೆ. ಭೂಮಂಡಲವನ್ನು ಕಾಗದವನ್ನು ಮಾಡಿ, ವೃಕ್ಷಗಳನ್ನು ಪೆನ್ನುಗಳನ್ನು ಮಾಡಿ, ಸಪ್ತ ಸರದಿಯನ್ನು ಮಸಿಯನ್ನು ಮಾಡಿ ಬರೀಲಿಕ್ಕೆ ಆದರೂ ಇನ್ನೂ ಜಗ ಸಾಲಿಲ್ಲ ಅಂತ ಅವನ್ನೆರಡು ಇಟ್ಟುಬಿಟ್ರಂತ ಕಡೆಗೆ. ಅವರ್ಣನೀಯ ಅಂತ ಕರೀತಾ ಇದ್ದಾರೆ ಗುರುವಿಗೆ, ಅವರ್ಣನೀಯ ಅಂತ ಕರೀತಾ ಇದ್ದಾರೆ. ಅಂತ ಅವರ್ಣನೆಯನ್ನು ವರ್ಣನೆ ಮಾಡುವುದೆಂತೂ ಹಂಗಾರೆ ನಾವು ಹೆಂಗೆ ವರ್ಣನೆ ಮಾಡೋದು ಅಂತಂದ್ರೆ, ಅವ ವರ್ಣನೆಯನ್ನು ಮಾಡಲಿಕ್ಕೆ ಬರುವವನೇ ಅಲ್ಲ ಅಂತ ಶುರು ಮಾಡುವುದು. ಅವ ವರ್ಣಾತೀತ ಇದ್ದಾನೆ, ಅವನಿಂದ ಮಾರ್ಗದರ್ಶನವನ್ನು ನಾವು ಪಡೆದುಕೊಳ್ಳಬೇಕು. ಆನಂತರ ಪುನಃ ನಮ್ಮಂತಕ್ಕೆ ಕೆಲಸ ಭಾಳ ಇದೆ ಶಿಷ್ಯನಲ್ಲಿ. ಗುರುವಿನಲ್ಲಿ ಕೆಲಸ ತನ್ನ ಶಕ್ತಿಯನ್ನು ಆಶೀರ್ವಾದ ಮಾಡೋದದ. ಯಾವ ರೀತಿ ಹೇಳ್ತಾ ಇದ್ದಾರಲ್ಲ ಆ ರೀತಿ ನಡೆದುಕೊಳ್ಳುವುದು ಭಾಳ ಕಠಿಣ. ಈಗಲೂ ಕಾಲಕ್ಕನುಗುಣವಾಗಿ ಎಲ್ಲವನ್ನೂ ಗುರುವಿನ ಮೇಲೆ ಕೇಳ್ಕೊಂಡು ಹೋಗೋರು ಸಾಕಷ್ಟು ಮಂದಿ ಇದ್ದಾರೆ. ಹೋಗಿ ಈ ಮಾಧ್ಯಮಗಳಲ್ಲಿ ಹೋಗಿ ತಮ್ಮ ಮತಿಯನ್ನು ಮುಳುಗಿಸಿ ಆ ಗುರುಮಾರ್ಗವನ್ನು ಬಿಟ್ಟು ಮತ್ತೇನು ಮಾಡ್ತಾ ಇದ್ದಾರೆ ಅಂದ್ರೆ, ತಮ್ಮದೇ ಆಗಿರ್ತಕ್ಕಂಥ ವಿಚಾರವನ್ನು ಹಂಚುವುದರಿಂದ ಅದು ಫಲ ಕೊಡೋದೇನೇ ಇಲ್ಲ. ಅದು ಯಾಕೆ ಕೊಡೋದಿಲ್ಲ ಅಂತಂದ್ರೆ, ನಾವು ಎಷ್ಟರಲ್ಲಿ ಮಗ್ನ ಹಾಕಿವಿ ಅವ್ರು ಹೇಳಿರ್ತಕ್ಕಂಥ ಕಾರ್ಯದಲ್ಲಿ ಅಂಥ ವಿಚಾರವನ್ನು ಭಾಳ ಒಳ್ಳೆಯ ರೀತಿ ನಾವು ಮಾಡಬೇಕಾಗಿದೆ. ಸುಮ್ಮನೆ ಕೊಟ್ಟಿರ್ತಾರೆ ಅವರು. ಒಂದು ಊರಾಗ ಒಬ್ಬರು ಮಹಾತ್ಮರು ಒಬ್ಬರು ಇಬ್ಬರು ಶಿಷ್ಯರನ್ನ ಕರೆದು ತಮ್ಮ ಸಂಕಟ ಪರಿಹಾರ ಆಗೋದಕ್ಕಾಗಿ ಇಬ್ಬರಿಗೆ ಬೋಧೆಯನ್ನು ಕೊಡ್ತಾ ಇದ್ದಾರೆ. ಎರಡು ಕಡಲಿ ಕಾಳುಗಳನ್ನು ಕೊಡ್ತಾ ಇದ್ದಾರೆ. ಆ ಕಡಲಿ ಕಾಳುಗಳನ್ನು ತೆಗೆದುಕೊಂಡು ಅವರಿಬ್ಬರು ಶಿಷ್ಯರು ತಮ್ಮ ಮನೆಗೆ ಹೋಗಿ ಒಬ್ಬ ಏನು ಮಾಡ್ತಾನೆ ಅಂದ್ರೆ, ಕಡಲಿಯನ್ನು ಮುಚ್ಚಿ ಗಟ್ಟಿಯಾಗ ಹಿಂಗೆ ಪ್ಯಾಕ್ ಮಾಡಿ ಒಂದು ಕಡೆ ಇಡ್ತಾ ಇದ್ದಾನೆ. ಇನ್ನೊಬ್ಬ ಶಿಷ್ಯ ಅದು ಏನು ಮಾಡ್ತಾನೆ ಅಂದ್ರೆ, ತನ್ನ ಭೂಮಿ ಒಳಗೆ ಆ ಕಾಳನ್ನು ಹಾಕ್ತಾ ಇದ್ದಾನೆ. ಅದು ಒಂದು ಗಿಡಕ್ಕೆ 10 ಬರ್ತಾ ಇದೆ. ಮರುವರ್ಷ ಆ 10ನ್ನು ಬಿತ್ತಾ ಇದ್ದಾನೆ. 100, 200, 400 ಚೀಲಗಳಾಗಿ ಬರ್ತಾ ಇದ್ದಾವೆ. ಇವ ಕಟ್ಟಿ ಪೂಜೆ ಮಾಡೋದು ನೀನು ಅನ್ನೋದು ಕಾರ್ಯರೂಪಕ್ಕೆ ಇಳೋದಿಲ್ಲ. ಆ ಇಳಿಲಾರ್ದಾಗ ಅದು ಏನಾಗಿರ್ತಂದ್ರೆ, ಮುಂದೆ ಗುರು ಅಕಸ್ಮಾತ್ ಆ ಊರಿಗೆ ಬರ್ತಾನು. ಆ ಊರಿಗೆ ಬಂದಾಗ ತನ್ನ ಶಿಷ್ಯರನ್ನು ಆನಂದದಿಂದ ನೋಡ್ಬೇಕಂತ ತಿಳ್ಕೊಂಡು ಕರೆದಾಗ ಆ ಊರನ್ನ ಜನ ಕೇಳ್ತಾರೆ, ಇಂಥವ್ರ ಮನೆಯಲ್ಲಿ ಎಲ್ಲೈತೆ ಅಂತೇಳಿ. ಗುರುಗಳು ಇಲ್ರಿ, ಮತ್ತು ತಮ್ಮಂತೆಗಿದ್ದ ಆಶೀರ್ವಾದ ತೊಗೊಂಡು ಆದ್ಮ್ಯಾಗ ಆ ಹುಡುಗ ಕಟ್ಟಾಗ್ಯಾನ, ಏನು ಕೊಟ್ಟಿರೋ ಏನಿಲ್ಲೋ ಗೊತ್ತೇ ಇಲ್ಲ, ತಿಳಿಯವಲ್ಲಂತ ಜನ ಹಿಂಗೆ ಮಾತಾಡ್ತತಿ. ಆ ಇನ್ನೊಬ್ಬ ಗೆಳೆಯನ ಕೇಳ್ತಾರೋ, ಅವ ಭಾರತ ದೇಶದಿಂದ ಹೊರಗಲ ದೇಶಕ್ಕೆ ಕಾಳನ್ನು ಕಳಿಸ್ತಾ ಇರ್ತಾನೆ, ಕೊಟ್ಟಿರೋದು ಒಂದೇ ಬೋಧ, ಅವನಿಗೂ ಕಡಲಿ ಕಾಳನ್ನು ಇವನಿಗೂ ಕಡಲಿ ಕಾಳನ್ನು. ಅವು ಏನಾದವು ಅಂತಂದ್ರೆ ನಮ್ಮ ಹೃದಯ ಅಂತಕ್ಕಂಥ ಹೊಲದಲ್ಲಿ ಯಾರ ಹಾಕ್ಕೊಂಡು ಬಿತ್ತಿ ಬೆಳೀತಾ ಇದ್ದೇವೆ ಅವರಿಗೆ ಫಲವನ್ನು ಮಾತ್ರ ಕೊಡ್ತಾ ಇದೆ. ಹಂಗೆ ಸುಮ್ಮನೆ ಇದನ್ನು ಹಂಗೆ ನಾವು ಯಾವುದರ ಸೋಗು ಹಾಕಿ ಭಕ್ತಿಗೂ ವೇಷಕ್ಕೂ ಅಂತರ ಬಹಳ. ಭಕ್ತನು ಗುರುವಿನ ಚರಣದಲ್ಲಿ ಲೀನ, ವೇಷಕ್ಕೆ ಜನ ಸನ್ಮಾನ. ಸುಮ್ಮನೆ ಸನ್ಮಾನ ಮಾಡಿ ಕಳಿಸಿಬಿಡ್ತಾರೋ, ಆದ್ರೆ ಫಲ ಸಿಗೋದಿಲ್ಲ ನಮಗೆ. ನಿಜವಾದ ಫಲ ಸಿಗಬೇಕಂತಂದ್ರೆ ಗುರುವೇ ನಿಮ್ಮ ಚರಣವನ್ನು ನಾನು ಎಂದೂ ಬಿಟ್ಟು ಅಗಲಿ ಇರಲಾರೆ ಅನ್ನುವಂಥ ವಿಚಾರವನ್ನು ಪರಂಪರಾಗತವಾಗಿ ಹಿಂದೆ ಬರೆದಿರ್ತಕ್ಕಂಥ ವ್ಯಾಸ ಋಷಿಗಳ ಇವತ್ತು ಗುರು ಪೌರ್ಣಿಮೆಯನ್ನು ನಿಮಿತ್ತ ಮಾಡಿಕೊಂಡು ಇನ್ನೂ ಇದು ಗುರು ಪರಂಪರೆಯಾಗಿ ಹರಿದು ಹೋಗಲಿ ಅಂತ ತಿಳ್ಕೊಂಡು ಗುರುಗಳು ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಪುಣ್ಯಾತ್ಮರೇ, ಬಹಳಷ್ಟು ಹೇಳುವುದೇನು, ಇನ್ನು ಮುಂದೆ ಕಾರ್ಯಕ್ರಮ ಏನೇನು ಇಟ್ಕೊಂಡಿರ್ತಾರೋ ಗೊತ್ತಿಲ್ಲ, ಆದರೆ ಅವರು ಹೇಳೋದು ಒಂದೇ ಮಾತನ್ನು ನಮಗೆ ಹೇಳ್ತಾ ಇದ್ದಾರೆ. ಶೀಲವಂತರಾಗಿ ನೇಮಾದಿಗಳನ್ನು ಪಾಲನೆಯನ್ನು ಮಾಡಿ ನಿಮ್ಮ ನಿಮ್ಮ ಹೃದಯವನ್ನು ಪವಿತ್ರವನ್ನು ಮಾಡಿಕೊಂಡು ಜನ್ಮ ಉದ್ಧಾರವನ್ನು ಮಾಡಿಕೊಳ್ಳಿ ಅನ್ನುವಂಥ ಸಂದೇಶವನ್ನು ಹೇಳ್ತಾ ಇದ್ದಾರೆ ಪೂಜ್ಯರು. ಶೀಲವಂತ್ ಸಬ್ಸೆ ಬಡಾ ಹೈ, ಸಬ್ ರತನ್ ಕಿ ಖಾನ್, ತೀನ್ ಲೋಕ ಕಿ ಸಂಪದ್ ರಹಿ ಶೀಲ್ ಮೇ ಆನ್. ಮೂರು ಲೋಕದ ಸಂಪತ್ತು ನಿನ್ನ ಶೀಲದಲ್ಲಿ, ನಿನ್ನ ನಿಯಮಾದಿಗಳಲ್ಲಿ ಇರ್ತಾ ಇದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ ಪುಣ್ಯಾತ್ಮರೇ. ಅವರು ಎಷ್ಟು ಹೇಳಿದರು, ತಾವು ಭಯಂಕರ ದೊಡ್ಡವರಿದ್ರು, ನಾ ಬಂದ್ರೆ ಸಾಕು ಸಣ್ಣ ಹುಡುಗನ ಹೆಂಗೆ ಕರೀತಾರೆ ಹಂಗೆ ಕರೀತಾರೆ ನನ್ನ. ನನಗೆ ಭಾಳ ಸಂತೋಷ ಆಕತಿ. ಆ ಸಂತೋಷ ಸಾಕು, ಸಂತೋಷ ಒಂದಿದ್ರೆ ಸಾಕು ಜೀವನದಲ್ಲಿ. ಒಂದು ಸಲ ಒಂದು ಊರಾಗ ಜಾತ್ರೆ ನೋಡಕ್ಕೆ ಬಂದಿದ್ದರು ದೊಡ್ಡ ಸಂತರು. ಆಕಳ ಆನೆ ಎಲ್ಲವನ್ನ ನೋಡಿ ನೋಡಿ ಎಲ್ಲರೂ ಅದ್ರ ಕೊಟ್ಟದ್ದು ಹುಚ್ಚಿನಾಗಿದ್ದರು. ಒಬ್ಬರು ಸಂತ ಇಂಥವ್ರು ಬಂದು ಏನಂದರು, ಎಲ್ಲವನ್ನ ನೋಡಿ ಸುಮ್ಮನೆ ಸಂತೋಷಪಟ್ಟರು. ಗೋಧನ ಗಜಧನ ರತ್ನಧನ ಏನು ಅದ್ಭುತ ಜನಧನ, ತನಗೆ ಸಂತೋಷಧನ ದೊರೆತ ಮೇಲೆ ಎಲ್ಲವೂ ತೃಣಕ್ಕೆ ಸಮಾನ. ನೋಡಿ ಇದೆಲ್ಲ ಸಮಾರಂಭ ನೋಡ್ರಿ, ವ್ಯಾಸರೇ ಇಲ್ಲಿ ಕೂತಿದ್ದಾರೆ, ದೇವತೆಗಳು ಅಲ್ಲೇ ಕೂತಿದ್ದಾರೆ, ಎಲ್ಲ ಋಷಿಗಳು ಇಲ್ಲೇ ಕೂತಿದ್ದಾರೆ. ನನ್ನ ದೃಷ್ಟಿಯನ್ನು ಬದಲಾಯಿಸಿದರೆ ಸೃಷ್ಟಿಯೇ ನನಗೆ ಆನಂದವನ್ನು ಕೊಡ್ತಾ ಇದೆ. ಇಂಥ ಪೂರ್ಣಿಮೆಯ ಕಾರ್ಯಕ್ರಮವನ್ನು ನೋಡಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ದೇವನೇ ಕೊಟ್ಟಾನಂತ ಭಾವಿಸಿ ಆ ವ್ಯಾಸರ ಒಂದು ರೂಪವೇ, ಅಮೂರ್ತ ರೂಪವೇ ಮೂರ್ತ ರೂಪವಾಗಿ ಬಂದಿರತಕ್ಕಂಥ ಈ ಪೂಜ್ಯರಿಗೆ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಅವರ ಸನ್ಮಾರ್ಗದಲ್ಲಿ ನಾವು ನೀವು ನಡೆದುಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳೋಣ ಅಂತ ಹೇಳ್ತಾ, ಹೇಳಬೇಕಾದ ವಿಷಯ ಸಾಕಷ್ಟು ಇದ್ದರೂ ಕೂಡ ಇನ್ನು ಮುಂದೆ ಏನೋ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೋ, ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಮ್ಮ ಡಾಕ್ಟರ್ ಗುರೂಜಿಯವರಿಗೆ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸಿ ನನ್ನ ನಾಲ್ಕು ತೊದಲು ನುಡಿಗಳನ್ನು ಮುಕ್ತಾಯ ಮಾಡೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಪರ್ಯಂತರ ಹೇಳಿರ್ತಕ್ಕಂಥ ವಿಚಾರದಲ್ಲಿ ದೋಷಯುಕ್ತವಾಗದ ಶಬ್ದಗಳನ್ನು ಗುರು ನನಗೆ ತಿದ್ದಿ ಆಶೀರ್ವಾದ ಮಾಡಲಿ ಅಂತ ತಿಳ್ಕೊಂಡು ಬೇಡಿಕೊಂಡು ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ.